ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು ದಲಿತರ ಹಾದಿಗೆ ಬರಿಗಲ್ಲು. ಹೋದ ಹೋದಲ್ಲೆಲ್ಲ ಹಸಿವಿನೀಗಲು ಸುಡ್ಗಾಕಿ ಕುಡುಕಿದ ನೀ ಕಾಣುವುದಿಲ್ಲ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ, ಕಿಂಕು ಮಿಂಚಿಗೂ ಕಿರಣ ಬೀರಿದ ಗುರುವೇ ಅಂಬೇಡ್ಕರ. ವಂದನೆಗಳೆಲ್ಲ ನೀನು ಬಳಸಿದೆ, ಕಾರ್ಯಕಾರಣಗಳು ನೀ ಹುಡುಕಿದೆ. ವಂದನೆಗಳೆಲ್ಲ ನೀನು ಬಳಸಿದೆ.
ನಗರದ ಹರಿಜನವಾಡ ಬಡಾವಣೆಯ ನಿವಾಸಿ ದಶವಂತ್ ಕೊಲೆ ಆರೋಪಿಗಳನ್ನು ಬಂಧಿಸುವಂತೆ ಭೀಮ್ ಆರ್ಮಿ ದಲಿತ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಯಿತು. ನಗರದ ಮಾಜಿ ಸದಸ್ಯ ಜೆಡಿಎಸ್ ಮುಖಂಡ ಬಿ ತಿಮ್ಮಾರೆಡ್ಡಿ ಮತ್ತು ಆತನ ಸಹಚರರು ವಿನಾಕಾರಣ ಜಾತಿ ನಿಂದನೆ ಮಾಡಿ ಹಲ್ಲೆ ನಡೆಸಿದ ಪರಿಣಾಮ ನಗರದ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಅಕ್ಟೋಬರ್ 6ರಂದು ಬಿ ತಿಮ್ಮಾರೆಡ್ಡಿ ಸೇರಿದಂತೆ ಇತರೆ ಐವರ ವಿರುದ್ಧ ವಿವಿಧ ಕಲಂಗಳ ಅಡಿಯಲ್ಲಿ ಜಾತಿ ನಿಂದನೆ ಮತ್ತು ಕೊಲೆ ಪ್ರಕರಣ ದಾಖಲಾಗಿತ್ತು. ಜಾಮೀನು ರಹಿತವಾದ ಗಂಭೀರ ಸ್ವರೂಪದ ಪ್ರಕರಣ ದಾಖಲಾಗಿ ಈವರೆಗೂ ಯಾವುದೇ ಆರೋಪಿಗಳನ್ನು ಬಂಧನ ಮಾಡಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯಕ್ಕಾಗಿ ಆಗ್ರಹಿಸಿದ ಸಂಘಟನೆಯ ಮುಖಂಡರಿಗೂ ಈ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಬೆದರಿಕೆ ಹಾಕಿದ್ದಾನೆ. ಈ ಆರೋಪಿಗಳ ವಿರುದ್ಧ ಈ ಮೊದಲು ಕೂಡ ಪ್ರಕರಣ ದಾಖಲಾಗಿರುತ್ತದೆ. ಈ ಆರೋಪಿಗಳ ವಿರುದ್ಧ ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ನಾಲ್ಕೈದು ಪ್ರಕರಣಗಳು ದಾಖಲಾಗಿವೆ. ಕೆಲವರ ಮೇಲೆ ಗೂಂಡಾ ಪ್ರಕರಣ ಕೂಡ ದಾಖಲಾಗಿದೆ. ಈ ಆರೋಪಿಗಳು ನ್ಯಾಯಾಲಯದಲ್ಲಿ ಸಲ್ಲಿಸಿದ ನಿರೀಕ್ಷಣಾ ಜಾಮೀನು ಅರ್ಜಿಯೂ ಕೂಡ ತಿರಸ್ಕೃತಗೊಂಡಿದೆ. ಪ್ರಕರಣ ದಾಖಲಾಗಿ 2 ತಿಂಗಳು ಕಳೆದರೂ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕೃತಗೊಂಡು 15 ದಿನಗಳು ಗತಿಸಿದರೂ ಇಲ್ಲಿಯವರೆಗೂ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. ಕೊಲೆ ಪ್ರಕರಣದ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಕೊಲೆಯಾದ ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಮತ್ತು ಅಗತ್ಯ ನೆರವು ನೀಡಬೇಕು. ನಿರ್ಲಕ್ಷ್ಯ ವಹಿಸಿದರೆ ಬೃಹತ್ ಪ್ರತಿಭಟನೆಯೇ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ. ನಮ್ಮ ಉದ್ದೇಶ ಎಲ್ಲರೂ ತಂದೆ ಬೇಡ. ನಮ್ಮ ಉದ್ದೇಶ ಆರೋಪಿಗಳನ್ನ ಬಂಧನ ಮಾಡಬೇಕು, ಆ ಕೊಲೆ ಆರೋಪಿಗಳಿಗೆ ತಕ್ಕನಾದಂಥ ಕಾನೂನು ಪ್ರಕ್ರಿಯೆಯನ್ನು ಜರುಗಿಸ್ಬೇಕು ಅನ್ನೋದಿದೆ, ಹೌದಾ? ನಾವು ಯಾರಿಗೂ ಡಿಸ್ಟರ್ಬ್ ಮಾಡಕ್ಕೆ ಬಂದಿಲ್ಲ, ಅಥವಾ ಕರ್ತವ್ಯಕ್ಕಾಯಿತು, SP ಆಫೀಸ್ಗೆ ಆಯಿತು, ಮತ್ತೊಂದಕ್ಕೆ ನಾವು ಅಡ್ಡಿಪಡಿಸೋಕೆ ಬಂದಿಲ್ಲ. ಸರ್ ಬಂದಿದ್ದಾರ, ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಗೌರವತ ನಡ್ಕೊಳ್ಬೇಕು. ಅದು ನಮ್ಮ ಡ್ಯೂಟಿ. ಅವ್ರ ಕಡೆಯಿಂದ ಏನು ಪ್ರತಿಕ್ರಿಯೆ ಬರ್ತೈತೆ, ಸ್ಪಂದನೆ ಬರ್ತೈತೆ, ಗ್ರೌಂಡ್ ಮೇಲೆ ಮಿಕ್ಕಿದ್ದ 5 ಜನರಿಗೆ ಬೇಲ್ ರಿಜೆಕ್ಟ್ ಆಗಿದೆ. ಬೇಲ್ ರಿಜೆಕ್ಟ್ ಆಗಿದ್ದು 18/11/2025 ಸರ್. ಹತ್ರ ಹತ್ರ 15 ದಿನ ಮೇಲೆ ಆಯ್ತು ಸರ್. ಅದಕ್ಕಿಂತ ಮುಂಚೆ FIR ಆಗಿದ್ದು 6/11/2025 ಸರ್. ಇಲ್ಲಿವರೆಗೂ ಆರೋಪಿಗಳ ಬಂಧನ ಆಗ್ತಾ ಇಲ್ಲ ಸರ್. ಇದು DCR ವ್ಯಾಪ್ತಿಗೆ ಬರ್ತೈತೆ ಅಂತ ನನಗೂ ಗೊತ್ತಿದೆ ಸರ್. ಆದರೆ ಲಿಮಿಟ್ಸ್ ಪೊಲೀಸರು ಇದ್ದಾರ, ಅರೆಸ್ಟ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶಗಳಿದಾವ, ಅರೆಸ್ಟ್ ಮಾಡಿ DCRಗೆ ಒಪ್ಸ್ಲಿ ಅನ್ನೋದು ಸರ್.
ಕೇಸ್ ನಮ್ಮ ಕೈಯಲ್ಲಿದೆಯಾ? ಕೇಸ್ ನಮ್ಮ ಕೈಯಲ್ಲಿ.
ಕೇಸ್ ನಿಮ್ಮ ಕೈಯಲ್ಲಿಲ್ಲ ಸರ್, ಆದರೆ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟದ್ದು ಇದೆ ಸರ್. ಆ ಕಾರಣಕ್ಕೆ ನಾವು ಕೇಳ್ತಾ ಇದ್ದೇವೆ ಸರ್, ಪ್ಲೀಸ್.
ನನಗೂ ಮಾತಾಡ್ತೀನಿ ಸರ್.
ಹಾಂ ಸರ್. ಆಮೇಲೆ ಅವರು ಶಿವಾನಂದ ಲಮಾಣಿ ಸರ್ ತುಂಬ ಅಲಕ್ಷ್ಯ ವಹಿಸ್ತಾ ಇದ್ದಾರೆ ಸರ್ ಈ ವಿಚಾರದಲ್ಲಿ. ನಾವು ಅದನ್ನು ಬಿಡಿ ಸರ್, ಆ ವಿಂಗಲ್ಲಿ ಮಾತಾಡ್ಕೊಳ್ತೀವಿ ಸರ್, ಅವ್ರಿಗೆ ಸಂಬಂಧಪಟ್ಟದ ಹತ್ರನೇ ಹೋಗ್ತೀವಿ ಸರ್.
ಇಲ್ಲ, ಯಾಕೆ ನಾನೇ ಮಾತಾಡ್ತೀನಿ. ನಮ್ದೇನಾಗಬೇಕು ಹೇಳಿ.
ನಿಮ್ಮದು ಏನಿಲ್ಲ ಸರ್, ನಾವು ಆರೋಪಿಗಳನ್ನ ಬಂಧನ ಮಾಡಬೇಕು. ಬಂಧನ ಮಾಡಲಿಕ್ಕೆ ನಿಮ್ಮ ಮಾರ್ಕೆಟ್ ಯಾರ್ಡ್ ಪೊಲೀಸರಾಯಿತು.
ಅವ್ರು ಏನು ನಾನು ಮಾತಾಡ್ತೀನಿ, ಏನು ಸಪೋರ್ಟ್ ಅವ್ರಿಗೆ ಮಾತಾಡ್ಕೊಡಿ, ನಾನು ಮಾತಾಡ್ತೀನಿ.
ಹಾಂ ಸರ್, ಅದೇ ಆ ಕುಟುಂಬಕ್ಕೆ ಇದಾಗಬೇಕು ಸರ್, ಅದೇ ಮೇನ್ ಇದೆ ಸರ್. ನಾವು ಕೂಡ ಅಡ್ರೆಸ್ ಮಾಡಿದ್ದು ಜಾರಿ ನಿರ್ದೇಶಾಲಯ ಸರ್, ಅವ್ರಿಗೆ ಮಾಡಿದೆ ಸರ್.
ಏನು
ಬಟ್ ಕಾಪಿ ತಮ್ಮ ಥ್ರೂ ಕಳಿಸ್ತಾ ಇದೆ ಸರ್.
ಎಸ್, ಇಲ್ಲ, ಮಾತಾಡಕ್ಕೆ ಕೊಡಿ ನಾನು.
ಮತ್ತು ಇದು ಒಂದೇ ಅಲ್ಲ ಸರ್, ಮೊನ್ನೆ ತುಂಬ ಆಗಿದೆ ಸರ್. ಈಗ ದೇವದುರ್ಗದಲ್ಲಿ ಬಂಧನ ಮಾಡಿದ್ದಾರೆ ಸರ್, ಬಳಗನವರು ಬೇರೆ ಬೇರೆ ಕಡೆ ಎಲ್ಲ ಬಂಧನ ಆಗ್ತಾ ಇದೆ ಸರ್. ಅದೇ ಲೋಕಲ್ ಪೊಲೀಸರು ಅರೆಸ್ಟ್ ಮಾಡಿ DCR ಒಪ್ಪಿಸ್ತಾ ಇಲ್ಲ ಸರ್.
ಒಂದು ನಾನು ಮಾತಾಡ್ತೀನಿ. ಅವರೇ ನಮ್ಮ ಆಫೀಸರ್ ಮಾತಾಡ್ತೀನಿ.
ಅದಕ್ಕೆ ಸರ್ ಮತ್ತೆ ಸರ್ ಹೆಂಗಂದ್ರೆ ಇವತ್ತಿಗೆ ಅವ್ರಿಗೆ ಕನಿಷ್ಠ ಪ್ರಯತ್ನ ನಡೀತಾ ಇಲ್ಲ ಸರ್.
ಪ್ರತಿಭಟನೆಯಲ್ಲಿ ವಕೀಲರಾದ ಶಿವಕುಮಾರ್ ಮ್ಯಾಗಳಮನಿ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಪ್ರವೀಣ್ ಕುಮಾರ್, ಎಲ್ವಿ ಸುರೇಶ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಎಸ್ ನರಸಿಂಹಲು, ಮುಖಂಡರಾದ ಹನುಮೇಶ್ ಆರೋಲಿ, ರಂಜಿತ್ ದಂಡೋರ, ದುಳ್ಳಯ್ಯ ಗುಂಜಳ್ಳಿ, ಹನುಮೇಶ್ ಬೇರಿ, ಶಾಂತಕುಮಾರ್, ಜಯರಾಜ್ ಭಂಡಾರಿ, ಪ್ರಸಾದ್, ಅನಿಲ್ ಕುಮಾರ್, ನೀಲಕಂಠ, ರಾಜು, ಸುರೇಶ್, ಚಿದಾನಂದ, ಅಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.